ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ 185ನೇ episodeನಲ್ಲಿ ಸಂಗೀತ ಮತ್ತು ದೇವರು ಈ ವಿಷಯವಾಗಿ ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ಸಂಗೀತ ಮತ್ತು ದೇವರು ಇದನ್ನು ಕುರಿತು ಬರೆಯಿರಿ. ಸಂಗೀತದಲ್ಲಿ ದೇವರ ಅಂಶಗಳು ಇವೆಯೋ ಅಥವಾ ಇಲ್ಲವೋ ಅದನ್ನು ಕುರಿತು ಬರೆಯಿರಿ. ಸಂಗೀತ ಮತ್ತು ದೇವರಿಗೆ ಅನ್ಯೋನ್ಯ ಭಾವನೆ ಇದೆಯೋ ಹೆಂಗ ಅನ್ನುವಂಥ ವಿಷಯದ ಮೇಲೆ ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ಭಾರತೀಯ ಸಂಗೀತದ ಇತಿಹಾಸದ ಪುಟಗಳನ್ನು ಆಳವಾಗಿ ಅಧ್ಯಯನ ಮಾಡಿದಾಗ ನಮಗೇನು ಗೊತ್ತಾಗ್ತದ ಅಂತಂದರೆ, ಈ ಬ್ರಹ್ಮಾಂಡವು ಓಂ ನಾದದಿಂದ ಜನ್ಮ ತಾಳಿದೆ ಎಂದು ಬ್ರಹ್ಮಜ್ಞಾನಿಗಳು, ದಾರ್ಶನಿಕರು, ವೇದ ಜನಕರು ಮತ್ತು ಸಂಗೀತಜ್ಞರು ಅಭಿಪ್ರಾಯವನ್ನು ಪಡುತ್ತಾರೆ. ಮಾನವನು ನಿಸರ್ಗದಲ್ಲಿ ಹುಟ್ಟಿ, ನಿಸರ್ಗದಲ್ಲಿ ಬೆಳೆದು, ನಿಸರ್ಗದ ಬಹಳ ನಿಕಟ ಸಂಬಂಧವಿರೋದ್ರಿಂದ ಎಷ್ಟೋ ವರ್ಷಗಳು ಕಠಿಣ ಶ್ರಮ ಪಟ್ಟು ನಿಸರ್ಗದ ಖಜಾನೆಯಲ್ಲಿ ರಹಸ್ಯವಾಗಿ ಅಡಗಿ ಕುಳಿತಂಥ ಸಂಗೀತದ ಸ್ವರಗಳನ್ನು ಹುಡುಕಿ ತೆಗೆದು ಫಿಲ್ಟರ್ ಮಾಡಿ ಸೋಸಿ ಸಂಗೀತ ಜಗತ್ತನ್ನು ನಿರ್ಮಾಣ ಮಾಡಿದ ಕಾರಣ ಇವತ್ತಿಗೆ ಸಂಗೀತವು ಸಮುದ್ರಾಕಾರವಾಗಿ ಅಥವಾ ಸಾಗರ ಆಕಾರವಾಗಿ ಬೆಳೆದು ನಿಂತಿದೆ. ಸಂಗೀತವನ್ನು ಮನುಷ್ಯರೇ ಕಂಡು ಹಿಡಿದಿದ್ದಾರೆ. ಇದು ವಾಸ್ತವಿಕವಾಗಿ ಮತ್ತು ವೈಜ್ಞಾನಿಕವಾಗಿ ಸತ್ಯವಾದ ವಿಚಾರ. ಆದರೆ ಪ್ರಾಚೀನ ಕಾಲದಲ್ಲಿ ನಮ್ಮ ಪೂರ್ವಜರು ಪ್ರಕೃತಿಯ ಭಯಾನಕ ಚಮತ್ಕಾರಗಳಿಂದ ಭಯಭೀತಗೊಂಡು ಪ್ರಕೃತಿಯನ್ನು ಶಕ್ತಿ ದೇವತೆ ಎಂದು ತಿಳಿದು ಆರಾಧಿಸುತ್ತಿದ್ದರು, ಪೂಜಿಸುತ್ತಿದ್ದರು ಮತ್ತು ಗುಣಗಾನ ಮಾಡುತ್ತಿದ್ದರು. ವೀಣಾ ವಾದ್ಯವು ಭಕ್ತಿಯ ಸಂಗೀತದ ಆಧಾರಶಿಲೆ ಆಯಿತು. ವೈದಿಕ ಕಾಲದಲ್ಲಿ ಭಕ್ತಿ ಸ್ಥೂಲ ರೂಪವಾಯಿತು. ಪ್ರಾಚೀನ ಕಾಲದಲ್ಲಿ ಋಷಿ ಮುನಿಗಳು ಯಜ್ಞ ಮಾಡುವಾಗ ಸಂಗೀತದ ಮುಖಾಂತರ ಮಂತ್ರಗಳನ್ನು ಪಠನ ಮಾಡಿ ಪೂಜಿಸುತ್ತಿದ್ದರು. ಸಂಗೀತ ಕಲೆಯ ಉದ್ಭವ ಮತ್ತು ವಿಕಾಸ ಪೂಜಾರ್ಚನೆಯಲ್ಲೇ ಆಗಿದೆ. ಭಜನೆ ಮುಖಾಂತರ ಭಗವಂತನನ್ನು ಸಂತೃಪ್ತಗೊಳಿಸುತ್ತಾ ಬಂದಿದ್ದಾರೆ ನಮ್ಮ ಪೂರ್ವಜರು. ಭಜನೆಯಲ್ಲಿ ಹಾಡುತ್ತಾ, ಮೈ ಮರೆಯುತ್ತಾ, ನೃತ್ಯಿಸುತ್ತಾ ಭಗವಂತನ ಏಕಾತ್ಮದಲ್ಲಿ ಆತ್ಮ ಒಂದಾಗುತ್ತದೆ. ಭಗವಂತನ ಸಾಕ್ಷಾತ್ಕಾರ ಪಡೆದ ಸಂತರು ಮತ್ತು ಮಹಾತ್ಮರು ಕೂಡ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಏನಪ್ಪಾ ಅಂತಂದರೆ, ಶಿವನು ನೃತ್ಯ ಮಾಡುವ ದೇವತೆ, ಸರಸ್ವತಿ ದೇವಿಯು ಸಂಗೀತದ ದೇವಿ ಎಂದು ತಿಳಿದು ಪ್ರಾಚೀನ ಕಾಲದಿಂದ ಇಂದಿನವರೆಗೆ ತಿಳಿದುಕೊಂಡು ಬಂದಿರುವುದು ಭಾರತದ ಒಂದು ದಿವ್ಯ ಪರಂಪರೆ ಎನ್ನಬಹುದು.
ಆಮೇಲೆ ಬಂಗಾಲ್ ರಾಜ್ಯದಲ್ಲಿ ಚೈತನ್ಯ ಮಹಾಪ್ರಭು ಒಬ್ಬ ಸರ್ವಶ್ರೇಷ್ಠ ಕೀರ್ತನಕಾರ. ಆತ ಹೇಳ್ತಾನೆ, ಕೀರ್ತನದ ಮುಖಾಂತರ ದೇವರ ದರ್ಶನವನ್ನು ಪಡೆಯಬಹುದು, ದೇವರ ದರ್ಶನವನ್ನು ಪಡೆಯಬಹುದು, ದೇವರ ಸಾಕ್ಷಾತ್ವವನ್ನು ಮಾಡ್ಕೋಬಹುದು. ಆಮೇಲೆ ದೇವರ ಸ್ವಾಮೀಪಕ್ಕೆ ಕರ್ಕೊಂಡು ಹೋಗ್ತದೆ ಈ ನಮ್ಮ ಸಂಗೀತ, ಈ ನಮ್ಮ ಕೀರ್ತನೆ ಅಂತ ನಮ್ಮ ಚೈತನ್ಯ ಮಹಾಪ್ರಭು ಹೇಳ್ತಾರೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಾರೆ, ಅಷ್ಟಚಾಪ ಕವಿಗಳು, ಅಷ್ಟಚಾಪ, ಅಷ್ಟ ಅಂದರೆ ಎಂಟು, ಎಂಟು ಜನ ಕವಿಗಳು ಶ್ರೀಕೃಷ್ಣನ ಬಗ್ಗೆ ಅನೇಕ ವಿಶೇಷವಾದ ಗೀತ ಕಾವ್ಯಗಳನ್ನು ರಚನೆ ಮಾಡಿದ್ದಾರೆ. ಆ ಗೀತೆಗಳ ಕಾವ್ಯವು ಹೆಂಗದಪ್ಪ ಅಂತಂದರೆ ಸುಲಭ, ಸರಳ, ಮಧುರ, ಆಕರ್ಷಕ ಮತ್ತು ಅರ್ಥಗರ್ಭಿತವಾಗಿದೆ. ಹಾಗೂ ಸಾಮಾನ್ಯ ಜನರು ಕೂಡ ತಿಳಿದುಕೊಳ್ಳುವಂಥ ವಿಷಯವಾಗಿದೆ. ಸರಳವಾಗಿ ತಿಳಿತದ. ಸಾಮಾನ್ಯ ಜನರು ಕೂಡ ಇವರ ಅಷ್ಟಚಾಪ ಬರೆದಂಥ ಗೀತೆಗಳು ಸರಳವಾಗಿ ಅರ್ಥವಾಗುತ್ತದೆ. ಮಧ್ಯಕಾಲದಲ್ಲಿ ಶ್ರೀಕೃಷ್ಣನನ್ನು ತಮ್ಮ ಆರಾಧ್ಯ ದೇವರೆಂದು ಸ್ವೀಕರಿಸಿ ಸಮಾಜವನ್ನು ತಿದ್ದಿ ತೀಡೋದ್ರೊಂದಿಗೆ ಸೂರ್ದಾಸ್, ಕಬೀರ್ದಾಸ್, ತುಳಸಿದಾಸ್, ಮೀರಾಬಾಯಿ, ಪುರಂದರದಾಸ್, ಕನಕದಾಸ್ ಮತ್ತು ಸಂತ ತುಕಾರಾಮ್ ಮತ್ತು ಇನ್ನೂ ಅನೇಕ ಇಂಥ ಭಕ್ತರು ಏನು ಮಾಡಿದಾರಪ್ಪ ಅಂದರೆ ತಮ್ಮ ಕವಿತೆಯಲ್ಲಿ ಭಕ್ತಿ ಭಾವ ಬರೆದು ಕೃಷ್ಣನನ್ನು ಕೊಂಡಾಡಿ ಪೂಜಿಸುತ್ತಿದ್ದರು. ಸಂಗೀತ ಸಾಮ್ರಾಟ ಆದಂಥ ತಾನ್ಸೇನ್ ಅವರ ಗುರುಗಳು ಕೂಡ ನಾನು ಕೇವಲ ದೇವರ ಮುಂದೆ ಅಷ್ಟೇ ಹಾಡ್ತೇನೆ, ಎಲ್ಲಿ ದರ್ಬಾರದಲ್ಲಿ, ಅಕ್ಬರನ ದರ್ಬಾರದಲ್ಲಿ, ಸಾರ್ವಜನಿಕರಲ್ಲಿ ನಾನು ಹಾಡೋದಿಲ್ಲ ಅಂತ ಎಂದು ಅಂದಿದ್ದು ನಾವು ಇವತ್ತು ಇತಿಹಾಸದಲ್ಲಿ ನೋಡ್ತಾ ಇದ್ದೇವೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳಬೇಕು ಅಂತಂದರೆ, ಶಿವನು ಡಮರು ಮತ್ತು ರುದ್ರವೀಣೆಯನ್ನು ಸೃಷ್ಟಿ ಮಾಡಿದ. ಶಿವನಿಗೆ ಐದು ಮುಖಗಳಿವೆ. ಒಂದು ಎದುರಿಗಿದೆ, ಒಂದು ಈ ಸೈಡ್ ಅದ, ಒಂದು ಈ ಸೈಡ್ ಅದ, ಒಂದು ಹಿಂದದ, ಒಂದು ಆಕಾಶವನ್ನು ನೋಡುವಂಗ ಮುಖವಿದೆ. ಅಂದರೆ ಶಿವನಿಗೆ ಐದು ಮುಖಗಳಿವೆ. ಈ ಐದು ಮುಖಗಳಿಂದ ಐದು ರಾಗಗಳನ್ನು ಆತ ಸೃಷ್ಟಿ ಮಾಡಿದ. ಅದು ಯಾವುದಪ್ಪ ರಾಗ ಅಂತಂದರೆ, ಪೂರ್ವ ಮುಖದಿಂದ ಭೈರವ ರಾಗ, ಪಶ್ಚಿಮ ಮುಖದಿಂದ ಹಿಂದೋಲ್ ರಾಗ, ಉತ್ತರ ಮುಖದಿಂದ ಮೇಘ ರಾಗ, ದಕ್ಷಿಣ ಮುಖದಿಂದ ದೀಪಕ್ ರಾಗ ಮತ್ತು ಆಕಾಶ ಮೇಲೆ ನೋಡ್ತಿರುವಂಥ ಮುಖದಿಂದ ಶ್ರೀ ರಾಗ. ಈ ರಾಗಗಳನ್ನು ಆತ ಸೃಷ್ಟಿ ಮಾಡಿದ ಶಿವನು ಅನ್ನುವಂಥ ಮಾತು ಬರ್ತದೆ. ಇನ್ನು ಅವನ ಹೆಂಡತಿ ಅರ್ಥಾತ್ ಪಾರ್ವತಿ ದೇವಿ ನಾ ಏನು ಕಡಿಮೆ ಅದೇನಂತ ತಿಳ್ಕೊಂಡು ಅವಳು ಕೂಡ ನಟ್ಟ ನಾರಾಯಣಿ ಎಂಬ ರಾಗವನ್ನು ಅವಳು ಕೂಡ ಸೃಷ್ಟಿ ಮಾಡಿದಳು ಅನ್ನೋದು ಕೂಡ ಇತಿಹಾಸದಿಂದ ನಮಗೆ ತಿಳಿದು ಬರ್ತದೆ.
ಬ್ರಹ್ಮನು ಸಂಗೀತವನ್ನು ಸೃಷ್ಟಿಸಿ, ನೋಡ್ರಿ, ಬ್ರಹ್ಮ, ಶಿವ ಮತ್ತು ವಿಷ್ಣು ಇವರು ಮೂರು ಮಂದಿ ಸಂಗೀತವನ್ನು ಸೃಷ್ಟಿ ಮಾಡಿದ್ದಾರೆ. ಆ ಹಿನ್ನೆಲೆ ಒಳಗೆ ಏನಪ್ಪಾ ಅಂತಂದರೆ, ಬ್ರಹ್ಮನು ಸಂಗೀತ ಸೃಷ್ಟಿ ಮಾಡಿ ಸರಸ್ವತಿ ದೇವಿಗೆ ಆ ಸಂಗೀತ ವಿದ್ಯೆಯನ್ನು ದಯಪಾಲಿಸಿದನು. ಸರಸ್ವತಿ ದೇವಿಯು ಆ ಸಂಗೀತ ವಿದ್ಯೆಯನ್ನು ನಾರದನಿಗೆ ದಯಪಾಲಿಸಿದ್ಲು. ನಾರದ ಆ ವಿದ್ಯೆಯನ್ನು ತೆಗೆದುಕೊಂಡು ಭೂಮಿ ಮೇಲೆ ಬಂದು ಸಂಗೀತವನ್ನು ಪ್ರಚಾರ ಮಾಡಿದರು ಎಂಬುದು ನಮಗೆ ಇತಿಹಾಸದಿಂದ ಗೊತ್ತಾಗುತ್ತದೆ. ಅಷ್ಟೇ ಅಲ್ಲ, ಇಂದ್ರನ ಸಭೆಯಲ್ಲಿ ಗಂಧರ್ವರು ಗಾಯಕರಾಗಿದ್ದರು, ಅಪ್ಸರೆಯರು ಡಾನ್ಸ್ ಮಾಡ್ತಿದ್ರು, ನೃತ್ಯ ಮಾಡ್ತಿದ್ರು, ಕಿನ್ನರರು ವಾದ್ಯಗಳನ್ನು ಬಾರಿಸ್ತಿದ್ರು. ಅಂತೂ ಕೈಲಾಸದಲ್ಲಿ ಮನರಂಜನೆ ಸಲುವಾಗಿ ಅಲ್ಲಿ ಡಾನ್ಸು ನಡೀತಿತ್ತು, ಗಾಯನ ನಡೀತಿತ್ತು, ವೀಣಾ ನಡೀತಿತ್ತು, ಆಮೇಲೆ ಶಿವನು ಡಾನ್ಸ್ ಮಾಡ್ತಿದ್ದ. ಈ ಎಲ್ಲ ಅಂಶಗಳನ್ನು ನಾವು ಸಂಗೀತ ಇತಿಹಾಸದಲ್ಲಿ ಓದುತ್ತೇವೆ. ಈ ಎಲ್ಲ ಘಟನೆಗಳನ್ನು ನಮ್ಮ ಸಂಗೀತ ಪಂಡಿತರು ವೇದ ಪುರಾಣಗಳ ಆಧಾರವಾಗಿಟ್ಟುಕೊಂಡು ಸಂಗೀತವನ್ನು ದೇವರ ಸೃಷ್ಟಿ ಮಾಡಿದ್ದಾನೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ. ಆದರೆ ಸಂಗೀತದಲ್ಲಿ ಕೂಡ ದೇವರ ಅಂಶ ಇದೆ ಅನ್ನುವಂಥ ಮಾತನ್ನು ಈ ನಮ್ಮ ಸಂಗೀತಜ್ಞರು ಹೇಳುತ್ತಾರೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ಒಟ್ಟಿನಲ್ಲಿ ಸಂಗೀತ ಬಗ್ಗೆ ಹೇಳಬೇಕು ಅಂದರೆ ಸಂಗೀತದಲ್ಲಿ ದೇವರ ಅಂಶಗಳು ಇವೆ. ಭಕ್ತಿ ಸಂಗೀತದಲ್ಲಿ ಪುರಂದರದಾಸ್ ಇವರೆಲ್ಲ ದೊಡ್ಡ ದೊಡ್ಡ ಏನು ಕವಿಗಳು, ಭಕ್ತರು. ಆ ಹಿನ್ನೆಲೆ ಏನಪ್ಪ ಅಂತಂದರೆ, ಅವರೆಲ್ಲ ಬರೆದಿದ್ದ ಗಾಯನ, ಅವರೆಲ್ಲ ಬರೆದಂಥ ಗೀತೆಗಳನ್ನು ನಾವು ಒಳಹೊಕ್ಕು ಅಭ್ಯಾಸ ಮಾಡಿದಾಗ ಅದರಲ್ಲಿ ಏನು ಕಾಣ್ತೇವೆ ನಾವು ಅಂತಂದರೆ, ಸಂಗೀತದಲ್ಲಿ ದೇವರ ಅಂಶಗಳಿವೆ. ಸಂಗೀತ ಬಿಟ್ಟರೆ ದೇವರಿಲ್ಲ, ದೇವರು ಬಿಟ್ಟರೆ ಸಂಗೀತವಿಲ್ಲ. ಸಂಗೀತವನ್ನು ದೇವರಿಗೆ ಸಮರ್ಪಿಸಿದ್ದೇವೆ. ಸಂಗೀತ ಮತ್ತು ದೇವರನ್ನು ಬೇರ್ಪಡಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಸಂಗೀತದಲ್ಲಿ ದೇವರ ವರ್ಣನೆ, ದೇವರ ಪವಾಡಗಳನ್ನು ಮತ್ತು ದೇವರ ಲೀಲೆಗಳನ್ನು ವರ್ಣಿಸಿದ್ದಾರೆ. ಕಲಾವಿದರು ಮತ್ತು ಸಾಮಾನ್ಯ ಜನರ ಮನಸ್ಸಿನಲ್ಲಿ ಮತ್ತು ಹೃದಯದಲ್ಲಿ ಸಂಗೀತ ಮತ್ತು ದೇವರು ಅದು ಹೆಂಗಾಗಿದೆ ಅಂದ್ರೆ ಹಾಸು ಹೊಕ್ಕಾಗಿದೆ. ಯಾರಪ್ಪಗೂ ಸಂಗೀತ ಮತ್ತು ದೇವರನ್ನು ಬೇರ್ಪಡಿಸಲು ಸಾಧ್ಯವಿಲ್ಲ ಅನ್ನುವಂಥ ಮಾತನ್ನು ಹೇಳಿ ನಾನು ಮುಂದಿನ ಎಪಿಸೋಡ್ಗೆ ಹೋಗ್ತೀನಿ. ತಮಗೆ ಧನ್ಯವಾದಗಳು. Thank you very much.